ಇಲ್ಲೇ ಮಗನ ಇಟ್ಕೊಂಡು ಒಂಬತ್ತು ದಿವಸ ಮಾಡಿದೆ, ಮೂರು ದಿವಸ ಇಟ್ಕೊಂಡೆ. ತುಂಬ ಸೀರಿಯಸ್ ಆಗೋದೆ, ಇನ್ನೇನು ಒದ್ದಾಡೋ ಥರ ಪರಿಸ್ಥಿತಿ ಬಂದ್ಬಿಟ್ಟ ನನ್ನ ಮಗ.
ಅವತ್ತು ನಮ್ಮಮ್ಮ ಇಲ್ಲಿ ಬಂದಮೇಲೆ ನನ್ನ ನಮ್ಮನ್ನ ಕೈ ಹಿಡಿದ್ಲು. ಅವತ್ತಿಂದ ನಾವು ಇವತ್ತವರೆಗೂ ಆ ಅಮ್ಮನ ಹೆಸ್ರು ಹೇಳ್ಕೊಂಡೆ ಊಟ ಮಾಡ್ತಾಯಿದ್ದೀವಿ. ಅಂಗಡಿ ವ್ಯಾಪಾರ ಚೆನ್ನಾಗಿ ಮಾಡು ಆಗ್ತೈತೆ, ಬಿಗ್ನೆಸ್ ಕೊಟ್ಟೋಳಮ್ಮ.
ಆಲಯ ದರ್ಶನದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಈ ಆಲಯ ದರ್ಶನದ ಒಂದು ವಿಶೇಷವಾದ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ದೇವಾಲಯವನ್ನು ದರ್ಶನ ಮಾಡೋಣ. ಈಗಾಗಲೇ ಆಲಯ ದರ್ಶನದಲ್ಲಿ ತುಂಬಾ ದಿನದಿಂದ ವಿಡಿಯೋಸ್ಗಳು ಬರ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ತುಂಬಾನೇ ಒಂದು ವಿಶೇಷವಾದ ದೇವಸ್ಥಾನವನ್ನ ನಾನು ದರ್ಶನ ಮಾಡಿಸ್ತಾ ಇದ್ದೀನಿ. ಈ ಒಂದು ದೇವಸ್ಥಾನ ನಮ್ಮ ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕಿನ ಬಂಡಹಳ್ಳಿ ಅನ್ನುವಂಥ ಒಂದು ವಿಶೇಷವಾದ ಗ್ರಾಮದಲ್ಲಿ ಇರುವಂತಹ ಶ್ರೀ ಆದಿಶಕ್ತಿ ದೇವಾಲಯವನ್ನು ನಾವು ದರ್ಶನ ಮಾಡೋಣ. ತಮ್ಮ ತಮ್ಮ ಕಷ್ಟಗಳನ್ನ ಈ ಒಂದು ದೇವಸ್ಥಾನಕ್ಕೆ ಬಂದು ಪರಿಹಾರವನ್ನು ಮಾಡಿಕೊಂಡು ಹೋಗಿರುವಂತಹ ಹಲವಾರು ಭಕ್ತರು ಕೂಡ ನಿಮಗೆ ಇದರಲ್ಲಿ ಸಿಗ್ತಾರೆ. ಈ ದೇವಾಲಯದಲ್ಲಿ ವಿಶೇಷವಾಗಿ ತಾಯಿಯ ಆರಾಧನೆಯನ್ನ ಮಾಡಲಾಗುತ್ತೆ. ಜೊತೆಗೆ ಇಲ್ಲಿ ವಿಶೇಷವಾಗಿ ಭೂತನಾಥ ಸ್ವಾಮಿಯನ್ನು ಕೂಡ ವಿಶೇಷವಾಗಿ ಆರಾಧನೆಯನ್ನ ಮಾಡಲಾಗುತ್ತದೆ. ಭಕ್ತಾದಿಗಳಿಗೆ ಏನೇ ಒಂದು ಕಷ್ಟಗಳಿದ್ರೂ ಕೂಡ ಆ ಒಂದು ಭೂತನಾಥೇಶ್ವರ ಸ್ವಾಮಿಗೆ ಹರಕೆಯನ್ನ ಮಾಡ್ಕೊಳ್ತಾರೆ. ಆ ಒಂದು ಹರಕೆಯನ್ನ ತೀರಿಸು ಅಂತ ಹೇಳ್ಬಿಟ್ಟು ಅವರು ಒಂದು ಚೀಟಿಯಲ್ಲಿ ತಮ್ಮ ಒಂದು ಸಮಸ್ಯೆಗಳನ್ನ ಬರೆದು ಇಡ್ತಾರೆ. ಸೊ ಆ ರೀತಿಯಾಗಿ ಇಟ್ಟಂತಹ ಭಕ್ತಾದಿಗಳ ಏನೇ ಒಂದು ಕಷ್ಟಗಳಿದ್ರೂ ಕೂಡ ಆ ಸ್ವಾಮಿ ಪರಿಹಾರವನ್ನ ಮಾಡಲಾಗುತ್ತೆ. ಹಾಗಾಗಿ ಆ ಸ್ವಾಮಿ ಪರಿಹಾರವನ್ನ ಮಾಡಿದ ನಂತರ ಆ ಮತ್ತೆ ಆ ಭಕ್ತಾದಿಗಳು ಬಂದು ತಾವು ಏನು ಒಂದು ಹರಕೆಯನ್ನ ಇಟ್ಕೊಂಡಿದ್ರು ಆ ಎಲ್ಲ ಹರಕೆಗಳನ್ನ ತೀರಿಸ್ತಾರೆ. ಜೊತೆಗೆ ಈ ಒಂದು ವಿಶೇಷವಾದ ಕ್ಷೇತ್ರದಲ್ಲಿ ಆ ಬಸವಣ್ಣನವರು ಕೂಡ ನೆಲೆಸಿದ್ದಾರೆ. ಇಲ್ಲಿ ಬರುವಂತಹ ಭಕ್ತಾದಿಗಳ ಕಷ್ಟಗಳನ್ನ ಬಸವಣ್ಣನವರು ಕೂಡ ಆ ಒಂದು ಕಷ್ಟಗಳನ್ನ ಪರಿಹಾರ ಮಾಡ್ತಾ ಇದ್ದಾರೆ. ತಮ್ಮ ಪಾದಗಳನ್ನ ನೀಡುವುದರ ಮುಖಾಂತರ ಮತ್ತೆ ಭಕ್ತಾದಿಗಳನ್ನ ದಾಟುವುದರ ಮುಖಾಂತರ ವಿಶೇಷವಾದ ಒಂದು ಸಂಕಷ್ಟಗಳನ್ನ ಬಸವಣ್ಣನವರು ಕೂಡ ದೂರ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಶೇಷವಾದ ಕ್ಷೇತ್ರವಾಗಿದೆ. ಈ ಒಂದು ಕ್ಷೇತ್ರಕ್ಕೆ ಬಂದಿರುವಂತ ಯಾವುದೇ ಒಂದು ಭಕ್ತಾದಿಗಳಾಗಿರ್ಬೋದು, ಅವರ ಯಾವುದೇ ಒಂದು ಸಮಸ್ಯೆಗಳಾಗಿರ್ಬೋದು, ಆ ಎಲ್ಲಾ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಂಡಿರುವಂತ ಸಾವಿರಾರು ಭಕ್ತಾದಿಗಳು ಕೂಡ ನಿಮ್ಗೆ ಸಿಗ್ತಾರೆ. ಹಾಗಾಗಿ ಈ ಒಂದು ವಿಶೇಷವಾದ ಕ್ಷೇತ್ರವಾಗಿದೆ. ಈ ಒಂದು ವಿಶೇಷವಾದ ಕ್ಷೇತ್ರದಲ್ಲಿ ವಿಶೇಷವಾದ ಶಕ್ತಿ ಇದೆ. ಯಾರಿಗೆಲ್ಲ ಏನೇ ಸಮಸ್ಯೆಗಳಿದ್ರು ಕೂಡ ಒಂದ್ಸಾರಿ ಈ ಒಂದು ವಿಶೇಷವಾದ ಕ್ಷೇತ್ರವನ್ನ ದರ್ಶನ ಮಾಡಿ ನೋಡಿ. ಆ ಒಂದು ಶಕ್ತಿ ಈ ಒಂದು ದೇವಸ್ಥಾನದಲ್ಲಿ ಹೇಗಿದೆ ಮತ್ತೆ ಎಷ್ಟಿದೆ ಅನ್ನೋದರ ಒಂದು ಅರಿವು ಕೂಡ ನಿಮ್ಗೆ ಸಿಗುತ್ತೆ. ಇದು ನಮ್ಮ ಬೆಂಗಳೂರಿನಿಂದ ಹೆಚ್ಚು ಕಡಿಮೆ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಮತ್ತೆ ಚಿಕ್ಕಬಳ್ಳಾಪುರದಿಂದ ಒಂದು ಹದಿನೈದು ಕಿಲೋಮೀಟರ್ ಅಥವಾ ಇಪ್ಪತ್ತೈದು ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿದೆ. ಮತ್ತೆ ಇಲ್ಲಿಂದ ನಿಮಗೆ ವಿಶೇಷವಾಗಿ ನಂದಿ ಬೆಟ್ಟಕ್ಕೂ ಕೂಡ ಹೋಗುವಂತ ಒಂದು ತುಂಬಾನೇ ಹತ್ತಿರದಲ್ಲಿದೆ. ಮತ್ತೆ ಈಶಾ ಫೌಂಡೇಶನ್ ಏನಿದೆ ಅದು ಕೂಡ ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದ್ರೆ ಅದು ಕೂಡ ನಿಮ್ಗೆ ತುಂಬಾನೇ ಹತ್ತಿರದಲ್ಲಿದೆ. ಹಾಗಾಗಿ ಈ ಒಂದು ದೇವಾಲಯಕ್ಕೆ ಬಂದು ನೀವು ದರ್ಶನವನ್ನು ಮಾಡ್ಕೊಂಡ್ರೆ ಮತ್ತೆ ಈ ಇರುವಂತ ಸುತ್ತಮುತ್ತ ಎಲ್ಲವನ್ನು ಕೂಡ ನೀವು ನೋಡ್ಕೊಂಡು ಹೋಗುವಂತ ಒಂದು ವಿಶೇಷವಾಗಿದೆ. ಮತ್ತೆ ಈ ಒಂದು ದೇವಸ್ಥಾನ ಇರುವಂತಹ ಒಂದು ಜಾಗ ಊರಿಂದ ಆಚೆ ಅಂತಂದ್ರೆ ಒಂದು ರೀತಿಯ ಅರಣ್ಯ ಪ್ರದೇಶದಲ್ಲಿ ಈ ಒಂದು ದೇವಸ್ಥಾನವನ್ನ ನೀವು ನೋಡ್ಬೋದು. ಹಾಗಾಗಿ ತುಂಬಾನೇ ವಿಶೇಷವಾದ ಪ್ರಶಾಂತವಾದ ಒಂದು ಸ್ಥಳವಾಗಿರೋದ್ರಿಂದ ಈ ಒಂದು ದೇವಸ್ಥಾನದಲ್ಲಿ ತುಂಬಾನೇ ವಿಶೇಷವಾದ ಶಕ್ತಿ ಮತ್ತು ಮಹಿಮೆಗಳು ಇದೆ. ಸೊ ಹಾಗಾದ್ರೆ ಬನ್ನಿ ಎಲ್ಲರೂ ಕೂಡ ಈ ಒಂದು ವಿಶೇಷವಾದ ದೇವಸ್ಥಾನವನ್ನು ದರ್ಶನ ಮಾಡೋಣ.
ನಮ್ಮ ಹೆಸರು ಬಾಲಕೃಷ್ಣ ಅಂತ, ಬಂಡಹಳ್ಳಿ ನಮ್ಮದು, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಪೈಲ್ಗುರ್ಕಿ ಪೋಸ್ಟು, ಅಡ್ಡಗಲ್ ಗ್ರಾಮ ಪಂಚಾಯಿತಿ. ನಾವು ಟೈಲರಿಂಗ್ ಕೆಲಸ ಮಾಡ್ತೀವಿ. ಅದು ಇದು ಹೆಂಗೆ ದೇವಸ್ಥಾನ ದೇವಸ್ಥಾನ ಅನ್ನೋದಕ್ಕೆ ಕಾರಣ ಏನಾಯಿತು ಅಂತಂದರೆ, ನನಗೆ ನೈಟು ಕನಸು ಬರ್ತಾಯಿತ್ತು. ಕನಸು ಬಂದು ಅಮ್ಮನಿಗೆ ನನಗೆ ಗುಡಿ ಕಟ್ಟು ಗುಡಿ ಕಟ್ಟು ಅಂತ ಮೂರು ಕಲ್ಲಿಕ್ಕಿ ಗುಡಿ ಕಟ್ಟು ಅಂತ ಅಮ್ಮ ಕನಸು ಬರ್ತಾಯಿತ್ತು. ಅಂದರೆ ನನಗೆ ದೇವಸ್ಥಾನ ಅಂದರೆ ನನಗೆ ಅದು ಆಗ್ತಿರ್ಲಿಲ್ಲ. ದೇವಸ್ಥಾನ ಅಂದರೆ ಅಷ್ಟು ಅಭಿಮಾನ ಇಲ್ಲ ನನಗೆ, ದೇವರು ಅನ್ನೋದು ಮಾಡ್ತಿರ್ಲಿಲ್ಲ. ವ್ಯವಸಾಯ ಮಾಡೋಕ್ಕೆ ಇಲ್ಲಿ ಭೂಮಿ ಲೆವೆಲ್ ಮಾಡಿಸ್ತಾ ಇದ್ದೆ. ಇಲ್ಲಿ ಹುತ್ತ ಒಂದು ಇತ್ತು, ಅದು ನಮ್ಮ ಭೂಮಿಯಲ್ಲಿ ಆ ಕಾಳಮ್ಮ ದೇವಸ್ಥಾನ ಕೆಳಗಡೆ ಹುತ್ತ ಒಂದಿತ್ತು. ಆ ಹುತ್ತ ಅದು ಕೀಳ್ಸೋಣ ಅಂತ ಅಲ್ಲಿಗೆ ಹೋದೆ. ಹೋಗಿ ಹಾವು ಕಾಣಿಸ್ತು. ಹಾವು ಕಾಣಿಸ್ತು ನಾನು ಕಿತ್ತಾಕ್ಸ್ಬೇಕು ಅಂತ, ಜೆ ಸಿ ಬಿನ ಕಿತ್ತಾಕ್ಸ್ಬೇಕು ಅಂತ ಚಿಕ್ಕದೊಂದು ಬೇವಿನ ಮರ ಒಂದಿತ್ತು. ಆ ಚಿಕ್ಕದ ಬೇವಿನ ಮರ ಕಿತ್ತಾಕ್ಸ್ಬೇಕು ಅಂತ ನಾನು ಜೆ ನಾನು ಜೆ ಸಿ ಬಿ ಒಳಗಡೆ ಕೂತ್ಕೊಂಡಿದ್ದೆ. ಮೇಲ್ಗಡೆಯಿಂದ ಕೂತ್ಕೊಂಡು ಅದನ್ನು ಕಿತ್ತಾಕ್ಬಿಡಪ್ಪ, ಗುಡಿ ಕಟ್ಟೋಕ್ಕಾಗಲ್ಲ ಅಂತ. ಈಗ ಪ್ರತಿ ಟೈಮು ನನ್ನ ಕನಸಲ್ಲೇ ಕಾಣಿಸ್ತೈತಿದ್ದು ಹಾವು. ಕಿತ್ತಾಕ್ಸೋಣ ಅಂತ ಹೋದರೆ ಅದು ಮಣ್ಣು ಹಿಂಗೆ ಬಾಣಲಿ ಎತ್ಕೊಳ್ಳೋಷ್ಟರೊಳಗೆ ಅದರೊಳಗೆ ಹಾವು ಎದ್ದು ಬಂತು. ಅದು ಆ ಹಾವು ಎದ್ದು ಬಂದಿದ್ದಕ್ಕೆ ಮತ್ತು ಈ ಕಡೆ ನಮ್ಮ ಗ್ರಾಮಸ್ಥರು ಒಂದು ದ್ಯಾವಪ್ಪ ಅಂತ ಒಬ್ಬರಿದ್ರು. ಹಾವು ಅವರೇ ಫಸ್ಟ್ ನೋಡಿದ್ದು. ಹಾವು ನೋಡಿದ ತಕ್ಷಣವೇ ಇಲ್ಲಿ ಹಾವು ಕಾಣಿಸ್ತು ಅಂತ ಅನ್ನೋಷ್ಟರೊಳಗೆ ನಾನು ಜೆ ಸಿ ಬಿಯಿಂದ ಕೆಳಗೆ ಇಳಿದು ಬರೋಷ್ಟರೊಳಗೆ ಎಡೆ ಎತ್ಕೊಂಡು ನನ್ನ ಕಡೆ ಆಟಾಡ್ಸ್ಕೊಂಬಂತು. ಆವಾಗ ಸ್ವಲ್ಪ ಅಭಿಮಾನ ಆಯ್ತು, ಬೇವಿನ ಮರ ಕಿತ್ತಾಕ್ಬೇಡಪ್ಪ, ಅದು ಹಂಗೆ ಬೆಣ್ಣಿಗೆ ಇಟ್ಬಿಡು, ಒಂದು ಚಿಕ್ಕದೊಂದು ಗುಡಿ ಕಟ್ಟೋಣ ಅಂತ ನಾವು ಸ್ಟಾರ್ಟ್ ಮಾಡಿದ್ದು. ನಮ್ಮ ಮತ್ತೆ ಇಲ್ಲಿ ದ್ಯಾವಪ್ಪ ಅಂತ ಮತ್ತು ಗ್ರಾಮಸ್ಥನೆಲ್ಲ ಬೇರೆ ಹಾಕೊಂಡು ಚಿಕ್ಕದೊಂದು ಯಾವ್ದಾನ ಗುಡಿ ಕಟ್ಟೋಣ ಅಂತ ಪ್ರಯತ್ನ ಮಾಡಿದ್ವಿ. ಪ್ರಯತ್ನ ಮಾಡಿದಾಗ ಇಲ್ಲಿ ಅಮ್ಮಂದು ಒಂದು ಚಿಕ್ಕದೊಂದು ಮೂಲ, ಇದು ನಮ್ಮ ಜಾಗನೇ ದೇವಮೂಲೆ ಬರುತ್ತೆ ಅಂತೇಳಿ ನಮ್ಮ ಜಾಗದಾಗ ಮಾಡೋಣ ಅಂತ ಆಸೆ ಪಟ್ಟು ಮಾಡಿದ್ವಿ. ಎಲ್ಲ ಭಕ್ತಾದಿಗಳು ಮಾಡಿದ್ದೆ. ಭಕ್ತಾದಿಗಳು ಮಾಡ್ತಾ ಸ್ವಲ್ಪ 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 ಬೆಳೀತಾ ಇಷ್ಟು ಬಂದೈತೆ. ಇನ್ನೇನು ಎಲ್ಲ ಭಕ್ತಾದಿಗಳು ಮಾಡಿರೋದೇ, ನಮ್ಮ ಸ್ವಂತ ನನ್ನ ಸ್ವಂತದ್ದಂತ ಏನು ಒಂದು ರೂಪಾಯಿ ಹಾಕಿಲ್ಲ. ಈ ದೇವಸ್ಥಾನ ಸ್ಥಾಪನೆ ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡಿದಾಗ ಏನಾಯಿತು ಅಂತಂದರೆ, ಎಲ್ಲ ಶಾಸ್ತ್ರಕ್ಕೆ ಹೋಗಿ ಕೇಳಿದಾಗ ಅದು ಉತ್ತದ ಮಣ್ಣಲ್ಲಿ ಮಾಡಿಸ್ಬೇಕು ಅಂತ ನಮಗೆ ಒಂದು ಐನೂರು ಕಡೆಯಿಂದ ಪಂಚಾಂಗದ ಕಡೆಯಿಂದ ಗೊತ್ತಾಯಿತು. ಅದಕ್ಕೆ ಏನು ಮಾಡಿದ್ವಿ, ಸಾವಿರದ ನೂರ ಒಂದು ನೂರ ಹನ್ನೊಂದು ಎಳ್ನೀರು ಮತ್ತು ಅದು ಉತ್ತದ ಮಣ್ಣು, ಉತ್ತದ ಮಣ್ಣು ಈ ನಮ್ಮ ಕಾಡು ಜಾಸ್ತಿ ಅಲ್ಲ, ಉತ್ತದ ಮಣ್ಣು ಅಕ್ಕಂಬಂದು ಅದನ್ನು ಶುದ್ಧಿ ಮಾಡಿ ಆ ಉತ್ತದ ಮಣ್ಣು ನೆನೆ ಹಾಕಿ ಅಮ್ಮನ ಸ್ಥಾಪನೆ ಮಾಡಿದ್ದು. ಅಮ್ಮನ ಸ್ಥಾಪನೆ ಮಾಡಿದ ಮ್ಯಾಕೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಇಲ್ಲಿ ಕಾಳಮ್ಮ ಅಂತ ಕಲ್ಲಿನ ಮೇಲೆ, ಈಗ ನನಗೆ ಉತ್ತ ಕಾಣಿಸಿತ್ತಲ್ಲ, ಉತ್ತದ ಮೇಲೆಗನೆ ಕಲ್ಲ ಮೇಲೆ ಒಂದು ಕಾಳಮ್ಮನ ನಿಲ್ಲಿಸಿದ್ವಿ. ಆ ಆ ಅಮ್ಮನಿಗೆ ಅಮ್ಮ ಅಭಿ ಅಭಿಷೇಕ ಇರುತ್ತೆ. ನಾವು ದೊಡ್ಡಮ್ಮ ಅಂತ ಕರಿತೀವಿ, ಎಲ್ಲದಕ್ಕೂ ನಮ್ಮ ದೇವಸ್ಥಾನಕ್ಕೆ ದೊಡ್ಡಮ್ಮ ಅಂತ ನಾವು ಕರಿತೀವಿ. ದೊಡ್ಡಮ್ಮ ಚಿಕ್ಕಮ್ಮ ಅಂತ ನಾವು ಹೆಸರಿಟ್ಕೊಂಡಿದ್ದೀವಿ. ಅಮಾವಾಸ್ಯೆಗೆ ಸುಮಾರು ಒಂದು ನೂರು ನೂರೈವತ್ತು ಲೀಟ್ರ್ ಹಾಲು ಅಭಿಷೇಕ ಆಗುತ್ತೆ. ಅದು ಎಷ್ಟೊತ್ತಿಗೆ ಅಮಾವಾಸ್ಯೆಗೆ ಮೊದಲನೇ ರಾತ್ರಿ ಹನ್ನೆರಡು ಗಂಟೆಗೆ ಅಮ್ಮನಿಗೆ ಅಭಿಷೇಕ ಮಾಡ್ತೀವಿ. ತಿಂಗಳಿಗೆ ಒಂದೇ ಸಲ ನಾವು ಮಾಡೋದು. ದಕ್ಷಿಣ ಕಾಳಿ ಅಂತ ಅಮ್ಮನಿಗೆ ಹೆಸರಿಕ್ಕಿದ್ದೀವಿ. ಮತ್ತು ಅಮಾವಾಸ್ಯೆ ದಿನ ಬೆಳಗ್ಗೆ ಪೂಜೆ ಪುನಸ್ಕಾರಗಳೆಲ್ಲ ಇರುತ್ತೆ. ಮತ್ತು ಮಾ ಯಾವುದು ಹುಣ್ಣಿಮೆಗೆ ಹೋಮ ಯಾಜ್ಞೆಗಳು ಮಾಮೂಲಿ ಮಾಡಿ ಮಾಡ್ತಾ ಇರ್ತಾರೆ. ಭಕ್ತಾದಿಗಳು ಬಂದಿರೋದಂತ ಅಮ್ಮಂದು ಅಷ್ಟಾಯಿತು. ಊಟದ ಮನೆಯಲ್ಲಿ ಸ್ಥಾಪನೆ ಮಾಡಿದ್ಮ್ಯಾಕೆ ಪ್ರತಿ ಪ್ರತಿ ಶುಕ್ರವಾರ ಶುಕ್ರವಾರ ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಅಮ್ಮನಿಗೆ ಪೂಜೆ ನಡೀತಾ ಇರುತ್ತೆ. ಅದು ಬಂದು ಸಿಕ್ಕಾಪಟ್ಟೆ ಭಕ್ತಾದಿಗಳು ಅಮಾವಾಸ್ಯೆ ದಿನ ಬರ್ತಾರೆ. ಇಲ್ಲಿ ಯಮ್ಮನ್ ದೊಡ್ಡಮ್ಮ ಅಂತ ನಾವು ಹೆಸರಿಟ್ಕೊಂಡು ಕರೀತಾ ಇದ್ವಿ. ದೊಡ್ಡಮ್ಮನು ಅಂತ ನಾವು ಸ್ಥಾಪನೆ ಆಗಿದ್ದು, ಅಲ್ಲಿ ಕಾಳಮ್ಮನು ಅಂತ ನಾವು ಸ್ಥಾಪನೆ ಮಾಡ್ಕೊಂಡಿದ್ದು, ದಕ್ಷಿಣ ಕಾಳಿ ಅಂತ. ಉತ್ತ ಉತ್ತದ ಮಣ್ಣಲ್ಲಿ ನಾವು ಅಮ್ಮನ ಸ್ಥಾಪನೆ ಮಾಡಿದ್ದಕ್ಕೆ ರಾವು ಕಾಲದಲ್ಲಿ ಅಮ್ಮನಿಗೆ ನಿಂಬೆಹಣ್ಣು ದೀಪ ಹಚ್ತೀವಿ. ನಿಮಗೆ ವಿಶೇಷವಾಗಿ ಅದೇ ಇರೋದು. ಉತ್ತದ ಮಣ್ಣು ಅಂತಂದರೆ ರಾವು ಕಾಲದಲ್ಲಿ ಅಮ್ಮನಿಗೆ ನಿಂಬೆಹಣ್ಣು ದೀಪ ಹಚ್ಚಿ ಭಕ್ತಾದಿಗಳು ಬೇಡ್ಕೊಂಡು ಹೋಗಿರೋವಂಥದ್ದು ನೂರಕ್ಕೆ ನೂರು ಪರ್ಸೆಂಟ್ ಸಕ್ಸಸ್ ಆಗೈತೆ ಅಂತ ಭಕ್ತಾದಿಗಳು ಹೇಳೋದು. ನಾವು ನಾವು ಕ್ಷೇತ್ರ ಪಾಲಕ ಅಂತ ಮಾಡ್ಕೊಂಡ್ವಿ. ಕ್ಷೇತ್ರ ಪಾಲಕ ಅಂದರೆ ಭೂತಪ್ಪ ಅಂತೀವಿ. ಭೂತಪ್ಪ ಅಂದರೆ ನಮ್ಮ ಕಡೆ ಇಲ್ಲ, ಆ ಕಡೆ ಇರ್ಬೋದೇನೋ ಭೂತಪ್ಪ ಅಂತ. ಆಯಪ್ಪಂದು ವಿಶೇಷವಾಗಿ ಆಯಪ್ಪನ ಪೂಜೆ ಸಿಕ್ಕಾಪಟ್ಟೆ ಅಮ್ಮನ ಪೂಜೆ ಎನಿ ಟೈಮು ಆಯಪ್ಪಂದು ನಡೀತಾ ಇರುತ್ತೆ. ಅದು ಏನು ಅಂತಂದರೆ ಬ ಬಂದಿರುವಂಥ ಭಕ್ತಾದಿಗಳು ಈ ಅವ್ರ ಅವ್ರ ಹರಕೆ ಇರುವಂಥವ್ರು, ಏನೋ ಯಾವುದೋ ಒಂದು ಸಮಸ್ಯೆ ಇರುವಂಥವ್ರು ಒಂದು ಚೀಟಿ ಬರೀತಾರೆ. ಒಂದು ಚೀಟಿ ಬರೆದ್ಬಿಟ್ಟು ಅಪ್ಪನ ತುದಿಗೆಳಗೆ ಇಕ್ಬಿಟ್ಟು ನನಗೆ ಈ ಥರ ಸಮಸ್ಯೆ ಐತಪ್ಪ, ಇದು ಬೇಗ ಬಗೆಹರಿಸ್ಕೊಡು ಅಂತಂದರೆ ಅದು ನಾವು ಅದಕ್ಕೆ ಏನು ಕಿವಿ ಕೊಡಲ್ಲ. ಅವ್ರು ಪರ್ಸ್ನಲ್ ಆಗಿ ಅವ್ರು ಬರೆದ್ಬಿಟ್ಟು ಅಪ್ಪನ ಹತ್ರ ಚೀಟಿ ಹಾಕ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಅವ್ರ ಕೆಲಸಗಳು ಆಗಿ ಆದ್ಮೇಕೆ ಬಂದು ಅವರು ಏನು ಹರಕೆ ಇರುತ್ತೆ ಹರಕೆ ತೀರಿಸ್ಕೊಂಡು ಹೋಗ್ತಾರೆ. ನಮ್ಮ ಕ್ಷೇತ್ರ ಪಾಲಕ ಅಯ್ಯಪ್ಪಂದು. ಆಯಪ್ಪ ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಊರುಗಳ ಕಡೆ ಎತ್ಕೊಂಡು ಹೋಗ್ತಾರೆ ಅಯ್ಯಪ್ಪನ. ಯಾಕೆಂದ್ರೆ ಹರಕೆ ಮಾಡ್ಕೊಂಡಿರ್ತಾರೆ, ಅವ್ರ ಕೆಲಸ ಆಗಿರುತ್ತೆ. ಅವರು ಎತ್ಕೊಂಡೋಗಿ ಅವರು ಹರಕೆ ಒಂದು ಹತ್ತು ಜನಕ್ಕೆ ಊಟ ಹಾಕಿ ಆಯಪ್ಪನ ಕಳಿಸ್ಕೊಡ್ತಾರೆ ನಮ್ಮ ಕ್ಷೇತ್ರ. ಈ ಕ್ಷೇತ್ರ ಪಾಲಕನ ಮುಗಿದ ಮ್ಯಾಕೆ ಮತ್ತೆ ಬಸಪ್ಪ ತರಬೇಕು ಅಂತ ನಾವು ಒಂದು ಆಸೆ ಪಟ್ವಿ.
ನಮಗೆ ಗುರೂಜಿ ಅಂತ ಒಬ್ಬರಿದ್ದರು. ಅವರು ಒಂದು ಕಡೆಯಿಂದ ಬಸಪ್ಪನ ತರಿಸ್ಬೇಕು, ನಮ್ಮ ಕ್ಷೇತ್ರದಲ್ಲಿ ಬಸಪ್ಪನ ಬೆಳೆಸ್ಬೇಕು ಅಂತ ಒಂದು ಆಸೆ ಇತ್ತು. ಬಸಪ್ಪನ ತಂದು ಬಸಪ್ಪನ ಈಗ ಅಯ್ಯಪ್ಪನಿಗೆ ದೀಕ್ಷೆ ಆಯಿತು. ದೀಕ್ಷೆ ಆದ್ಮ್ಯಾಕೆ ಈಗ ಇದು ಎಂಥ ಸಮಸ್ಯೆಗಳೇ ಇರಲಿ ಅದು ಅಯ್ಯಪ್ಪನ ಈಡೇರಿಸ್ತಾನ ಅನ್ನೋದು ಮನೆಗಳಿಗೆ ಕರ್ಕೊಂಡು ಹೋಗ್ತಾರೆ. ಪಾದಪೂಜೆಗೆ ಅಂತದ್ದು ಮನೆಗಳಿಗೆ ಕರ್ಕೊಂಡು ಹೋಗ್ತಾರೆ. ಬಸಪ್ಪನಿಂದ ನಾವು ಹೋಗ್ತೀವಿ, ಪಾದಪೂಜೆ ಮುಗಿಸ್ಕೊಂಡು ಕರ್ಕೊಂಬರ್ತೀವಿ. ಯಾರ್ದೇನೇ ಸಮಸ್ಯೆ ಇದ್ದಿರಲಿ, ಇದು ಬೋರ್ ಪಾಯಿಂಟು ಮತ್ತು ಇದು ಮನೆಯಲ್ಲಿ ಸಮಸ್ಯೆ ಇರುವಂಥದ್ದು, ಈ ದೆವ್ವ ಪೀಡೆ ಇಂಥದ್ದು ಏನೊಂದು ಸಮಸ್ಯೆ ಇದ್ದರೆ ಬಂದು ಅವರೇ ಬಂದು ಇಲ್ಲಿ ಬುಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಮತ್ತೆ ಅಪ್ಪನ ಬಸಪ್ಪನ ಸೇರಿಸ್ತಾರೆ. ಈಗ ಈ ಬಸಪ್ಪ ಬೇರೆ ಮನೆಗಳ ಕಡೆ ಪಾದಪೂಜೆಗೆ ಹೋಗ್ಬೇಕು ಅಂತಂತಂದರೆ ಅದು ನಾವು ಯಾರನ್ನೂ ಏನು ಕೇಳಲ್ಲ, ಆಯಪ್ಪನ ಅಪ್ಪನೇ ಕೇಳ್ತೀವಿ. ಅಯ್ಯಪ್ಪ ಬರ್ತೀನಿ ಅಂದರೆ ಬ ಪಾದ ಎತ್ತಿ ಬಲಗಾಲ ಎತ್ತಿ ಅವ್ರಿಗೆ ಆಶೀರ್ವಾದ ಕೊಟ್ಟರೇನೆ ನಾವು ಬಸಪ್ಪನ ಕಳಿಸ್ಕೊಡೋದು. ಇಲ್ಲ ಅಂದರೆ ನಾವು ಪ್ರತಿಯೊಬ್ಬರ ಮನೆಗೂ ಕಳಿಸ್ಕೊಡಲ್ಲ. ಇಲ್ಲಿ ಆಶೀರ್ವಾದ ಮಾಡಿ ಅವರು ನಾನು ಬರ್ತೀನಿ ಅಂತ ಅಪ್ಪನ ಒಪ್ಪಿಗೆ ಕೊಟ್ಟರೆ ನಾವು ಕಳಿಸ್ಕೊಡ್ತೀವಿ. ಅಲ್ಲ ದೇವ್ ಈಗ ಈ ದೇವಸ್ಥಾನದಲ್ಲಿ ಅಮ್ಮನ ದೊಡ್ಡಮ್ಮ ಅಂತ ಉತ್ಸವದ ಮೂರ್ತಿ ಮಾಡಿದ್ದೀವಿ. ಈ ಹರಕೆ ಮಾಡಿರೋ ಅಂಥವ್ರು ಏನು ಮಾಡ್ತಾರೆ ಅಂದರೆ ಅಮ್ಮನ ಕರ್ಕೊಂಡು ಹೋಗ್ತೀವಿ ಮನೆ ಕಡೆ, ಮಡ್ಲಕ್ಕಿ ಕೊಡ್ತೀವಿ ಅಂತ ಹರಕೆ ಮಾರ್ಕೊಂಡಿರ್ತಾರೆ. ಈಗ ಅವರು ಅವರು ಹರಕೆ ತೀರ ಅವರು ತೀರಿಸ್ಬೇಕು ಅಂತಂದರೆ ಬಂದು ಕೇಳ್ತಾರೆ. ಬಂದು ಕೇಳಿ ಅಮ್ಮನ ಕರ್ಕೊಂಡು ಹೋಗ್ತೀವಿ ಅಂದರೆ ಅದು ಬಸಪ್ಪನ ಅಪ್ಪಣೆನೇ. ಬಸಪ್ಪ ಅಪ್ಪಣೆ ಕೊಟ್ಟರೆ ಅಮ್ಮನ ಕರ್ಕೊಂಡು ಹೋಗ್ಬೋದು ಅಂತ ಅಯ್ಯಪ್ಪ ಏನು ಆಶೀರ್ವಾದ ಕೊಟ್ಟರೆ ಅಮ್ಮನ ಕೊಟ್ಟು ಕೊಟ್ಟು ಕಳಿಸ್ತೀವಿ. ಮತ್ತು ಅವ್ರ ಮನೆಗೆ ಎತ್ಕೊಂಡೋಗಿ ಮಡ್ಲಕ್ಕಿ ಎಲ್ಲ ಕೊಟ್ಟು ಮತ್ತು ಅಮ್ಮನ ಕರ್ಕೊಂಬಂದು ಸೇರಿಸ್ತಾರೆ ನಮ್ಮ ದೊಡ್ಡಮ್ಮ ಅಂತ.
ನನ್ನ ಹೆಸರು ಮೋಹನ್ ಕುಮಾರು. ನಾನು ಬೆಂಗಳೂರು ದಾಸರಳ್ಳಿ. ನಾನು ಇಲ್ಲಿ ಮೂಲತಃ ಬಂದಿದ್ದು ಮೂರು ವರ್ಷದ ಹಿಂದೆ. ಬಂದಾಗ ನನ್ನ ನಮ್ಮ ಮನೆಯಲ್ಲಿ ತುಂಬ ಸಮಸ್ಯೆ ಇತ್ತು. ಆ ಸಮಸ್ಯೆ ನೋಡಿ ನನ್ನ ಸ್ನೇಹಿತರಾದ ವೆಂಕಟೇಶ್ವರು ಇಲ್ಲಿ ಕರ್ಕೊಂಬಂದುಬಿಟ್ರು. ನಮ್ಮ ಸಮಸ್ಯೆ ಎಲ್ಲ ಕ್ಲಿಯರ್ ಆಯಿತು. ಈ ಅಮ್ಮನ ದರ್ಶನ ಮಾಡಿ ಭೂತಪ್ಪನೋ ಎಲ್ಲ ಮನೆಯಲ್ಲಿ ಬಂದು ನಮ್ಮ ಸಮಸ್ಯೆಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದ ಮೇಲೆ ನಾವು ಈ ಹಂತಕ್ಕೆ ಬಂದಿದ್ದೀವಿ. ನಮ್ಮ ಬೆಂಗಳೂರಿಂದ ಬರಬೇಕಾದ್ರೆ ಈ ಕ್ಷೇತ್ರ ಬಂಡಳ್ಳಿಗೆ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಚಿಕ್ಕಬಳ್ಳಾಪುರದಿಂದ ಬರಬೇಕಾದ್ರೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಅದರ ಆಪೋಸಿಟ್ ರೋಡಲ್ಲಿ ಬಂಡಹಳ್ಳಿ ಕ್ಷೇತ್ರ ಇದು. ಈ ಅಮ್ಮನವರು ದೇವಸ್ಥಾನ ಇರೋದು ಬಂಡಹಳ್ಳಿ ಕ್ಷೇತ್ರದಲ್ಲೇ ಇರುವಂಥದ್ದು.
ಸರ್, ನಮ್ಮ ನಮ್ಮ ನಮ್ಮೂರು ದೇವಸ್ಥಾನದ ಹೊಸಳ್ಳಿ, ಇಲ್ಲಿ ಬಂಡಹಳ್ಳಿ ಕ್ಷೇತ್ರ ಇದು. ಚಿಕ್ಕಬಳ್ಳಾಪುರ ತಾಲೂಕಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ನಮ್ಮೂರಿನಿಂದ ಇಲ್ಲೊಂದು ಹತ್ತು ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ. ನಮ್ಮದು ಅಮ್ಮ ಹಿಂಗೆ ದೊಡ್ಡಮ್ಮ ಅನ್ನೋದಕ್ಕೆ ಸ್ವಲ್ಪ ನಮ್ಮ ಮಿಸ್ಸಸ್ ಜಾಸ್ತಿ ಹುಷಾರಿಲ್ದಿರ ಆಗಿತ್ತು. ನಾವು ಆಸ್ಪತ್ರೆಗೆ ಹೋಗಿ ಎಲ್ಲೋದ್ರು ಎಲ್ಲ ನಾರ್ಮಲ್ ನಾರ್ಮಲ್ ಮತ್ತು ಇಲ್ಲಿಗೆ ಬಂದು ಅಮ್ಮ ಸ್ಥಾನ ಯಾರೋ ಹೇಳಿದ್ರು ಈ ಥರ ಪರವಾಗಿಲ್ಲ ಚೆನ್ನಾಗಿ ಇದಾಗ್ತದೆ ಅಂತೋಸ್ಕರ ಇಲ್ಲಿಗೆ ಬಂದ್ವಿ. ಬಂದು ಎಲ್ಲ ಅಮ್ಮ ಎಲ್ಲ ಚೆನ್ನಾಗಿ ಇದು ಮಾಡ್ಕೊಂಡಿದ್ದಕ್ಕೆ ಚೆನ್ನಾಗಿ ಆರೋಗ್ಯ ಹೋದ್ವಿ. ಪ್ರತಿಯೊಂದಕ್ಕೂ ಇಲ್ಲಿ ಭಕ್ತಾದಿಗಳು ಬಂದರೆ ನಮ್ಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ತಾಯಿದೆ. ಅದಕ್ಕೆ ಮೊನ್ನೆ ಎರಡನೇ ಪ್ರಶ್ನೆ ಮೊನ್ನೆ ಯಾವುದೋ ಒಂದು ಜಮೀನು ಬಗ್ಗೆ ಯಾವುದೋ ವ್ಯವಸ್ಥೆ ಮಾಡಿದೆ, ಕೋರ್ಕೊಂಡು ಹೋದ್ನಿ ಭೂತಪ್ಪನ ಹತ್ರ, ಏನೋ ನನ್ನ ಕೆಲಸ ಆಗಿದ್ರೆ ಒಂದು ಕಾಣಿಕೆ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ. ನೂರಕ್ಕೆ ನೂರು ಅಪ್ಪ ನನಗೆ ಚೆನ್ನಾಗಿ ಆಶೀರ್ವಾದ ಮಾಡಿದ್ರು. ನನಗೂ ಒಂದು ಕಾಣಿಕೆ ಕೊಡೋಣ ಅಂತ ಬಂದಿದ್ದೀನಿ ಸ್ವಾಮಿ ಇವಾಗ ಅಲ್ಲಿ.
ಓಂ ಶ್ರೀ ಕಾಳಿಕಾಯ ನಮಃ, ಓಂ ಶ್ರೀ ದೂತರಾಯ ನಮಃ. ನನ್ನ ಹೆಸರು ಜಯಮ್ಮ ಅಂತ. ನಾನು ಫಸ್ಟು ಬಟ್ಟೆ ಹೊಲಿತಿದ್ದೆ, ಟೈಲರಿಂಗು. ನನಗೆ ತುಂಬ ನಾಲ್ಕು ವರ್ಷದಿಂದ ತುಂಬ ಹುಷಾರಿಲ್ದಿರಾಯಿತು. ಹಾಗೆ ನಾನು ಬೇರೆ ಕಡೆ ಎಲ್ಲ ತೋರಿಸ್ದೆ ವೈದಿಕರ ಹತ್ರ. ಅವರು ನಿಮಗೇನೋ ಒಂದು ಗ್ರಹ ಥರ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಇಲ್ಲಿ ಫಸ್ಟು ಪೆರೆಸಂದ್ರಕ್ಕೆ ಹೋದೆ ಸೋಮವಾರ. ಮಂಗಳವಾರದ ದಿವಸ ಯಾಕೋ ಅಮ್ಮನ ಒಂದು ಅನುಗ್ರಹದಿಂದ ಈ ಕಡೆ ನನಗೆ ದಾರಿ ಕೊಡ್ತು. ಅವತ್ತು ಬೆಳಗಿನ ಜಾವನೇ ಬಂದೆ ನಾನು. ಬೆಳಗ್ಗೆ ಪೂಜೆ ಇದೆ ಅಂತ ಗೊತ್ತಾಯಿತು, ಇಲ್ಲಿ ದೇವಸ್ಥಾನ ಇದೆ ಅಂತಲೂ ಗೊತ್ತಾಯಿತು, ಯಾರೋ ಹೇಳಿದ್ರು. ಹಂಗಾಗಿ ನಾನು ಇಲ್ಲಿಗೆ ಬಂದೆ. ಬಂದಾಗ ನನಗೆ ದೊಡ್ಡಮ್ಮ ಮತ್ತು ದೂತರಾಯ ಇವರ ಆಶೀರ್ವಾದದಿಂದ ನನ್ನಲ್ಲಿದ್ದ ಒಂದು ಗಾಳಿನ ತೊಲಗಿಸಿ ಗ್ರಹ ಚೇಷ್ಟೆ ಇತ್ತು, ಅದನ್ನು ಆಚೆಗೆ ಹಾಕಿ ಒಂಬತ್ತು ದಿವಸ ಪೂಜೆಗೆ ಹೇಳಿದರು. ಒಂಬತ್ತು ದಿವಸ ನಾನು ಪೂಜೆಗಿದ್ದೆ. ಮತ್ತು ಇವರ ಆಶೀರ್ವಾದದಿಂದ ನಾನೀಗ ತುಂಬ ಹುಷಾರಾಗಿದ್ದೀನಿ. ಮತ್ತು ನಾನು ಅಂದ್ಕೊಂಡಿರೋಂಥ ಒಂದು ಎರಡು ಮೂರು ಕೆಲಸಗಳು ಆಗಿವೆ. ನನ್ನ ಪ್ರ ನನ್ನ ದೇಹದಲ್ಲಿ ಉಸಿರಿರೋ ತನಕ ನಾನು ಅವರ ಪಾದಸೇವೆ ಮಾತ್ರ ಬಿಡಲ್ಲ. ಹಾಗಾಗಿ ನಾನು ಆಗಾಗ ಬಂದು ಇಲ್ಲಿ ಇವರ ಒಂದು ಸೇವೆಯನ್ನು ಸಲ್ಲಿಸಿ ನಂದು ಏನೇ ಒಂದು ಕೋರಿಕೆ ಇದ್ರೂ ಅಮ್ಮನವ್ರ ಹತ್ರ ಇಟ್ಟು ಅದನ್ನು ಈಡೇರ್ಸಮ್ಮ ಅಂತ ಕೇಳ್ಕೊಂಡು ಹೋಗ್ತೀನಿ. ನನ್ನ ಆರೋಗ್ಯವಾಗಿ ಮಡಗಿದ್ದಾಳೆ ಅಮ್ಮ.
ನನ್ನ ಹೆಸರು ಪದ್ಮ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ, ಕೋರಮಂಗಲದಿಂದ, ನಿಲ್ಸಂದ್ರ ಅಂತ. ನಮಗೆ ಮಗನಿಗೆ ಹುಷಾರಿಲ್ಲ, ತುಂಬ ಸೀರಿಯಸ್ ಆಗಿತ್ತು. ಆವಾಗ ಹಾಸ್ಪಿಟ್ಲಲ್ಲಿ ಮಲ್ಲಿಗೆ ನರ್ಸಿಂಗ್ ರೂಮಲ್ಲಿ ಅಡ್ಮಿಟ್ ಮಾಡಿದೆ. ಒಂದು ಲಕ್ಷ ಆಯಿತು. ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲೆಲ್ಲ ಕರ್ಕೊಂಡೋದೆ, ಎಲ್ಲ ಟ್ರೀಟ್ಮೆಂಟು ಮಾಡಿಸ್ದೆ. ಎಲ್ಲ ನಾರ್ಮಲ್ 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 ಅಂತ ಬರ್ತಾನೆ ಇತ್ತು. ಇಲ್ಲಿ ಒಂದು ಕ್ಷೇತ್ರ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ನಮ್ಮ ತಮ್ಮ ಹೇಳ್ದ, ಹಿಂಗೆ ಏನು ಚಂದ್ರ, ಫೋನ್ ಮಾಡಿದೆ ನೈಟ್ ಹನ್ನೆರಡು ಗಂಟೆಗೆ, ಏನು ಚಂದ್ರ ಎಲ್ಲ ರಿಪೋರ್ಟು ನಾರ್ಮಲ್ ನಾರ್ಮಲ್ ಅಂತ ಬರ್ತೈತೆ, ಮಗುಗೆ ನೋಡ್ರೆ ಒಂಚೂರು ಹುಷಾರಾಗಿಲ್ಲ, ನಮ್ಮ ಮಗ ತುಂಬ ಸೀರಿಯಸ್ ಆಗ್ಬಿಟ್ಟ, ನಡೆಯೋಷ್ಟು ಶಕ್ತಿ ಇರಲಿಲ್ಲ ಅವನಿಗೆ. ಆವಾಗ ಅವು ಬೆಳಗ್ಗೆ ಎದ್ದು ಆರು ಗಂಟೆಗೆ ಡಾಕ್ಟ್ರು ಬರೋಷ್ಟ್ರಲ್ಲಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಸೀದಾ ನಮ್ಮ ಮನೆಗೆ ಕರ್ಕೊಂಬ ಅಂದ. ಕರ್ಕೊಂಡು ಬಂದ್ವಿ. ಬಂದಮೇಲೆ ನನ್ನ ತಮ್ಮ ಏನು ಮಾಡ್ದ, ಇವತ್ತು ಎಲ್ಲರೂ ಸಾಯಂಕಾಲ ಹನ್ನೆರಡು ಗಂಟೆಗೆ ಮಾ ಹೇಳಿದ್ಕ ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಡಿಸ್ಚಾರ್ಜ್ ಮಾಡಿಕೊಟ್ರು. ಸೀದಾ ನಮ್ಮ ತಮ್ಮ ಮನೆಗೆ ಬಂದ್ವಿ ನೈಟು. ಅಲ್ಲಿ ಬಂದು ನಾನು ತುಂಬ ಹತ್ಕೊಂಬಿಟ್ಟೆ, ಮಗು ಉಳೀತದೋ ಇಲ್ಲ ಅಂದ್ಕೊಂಡ್ರಿ. ತುಂಬ ಇಪ್ಪತ್ನಾಲ್ಕು ಇಪ್ಪತ್ತಾರು ವರ್ಷ ಹುಡುಗ ಹಂಗಾಗ್ಬಿಟ್ಟ ಅಂದರೆ ಎತ್ತಕ್ಕಾಗಲ್ಲ ಇಳ್ಸೋಕ್ಕಾಗಲ್ಲ, ತುಂಬ ಸೀರಿಯಸ್ ಆಗ್ಬಿಟ್ಟ. ಆವಾಗ ನನ್ನ ತಮ್ಮ ಒಂದು ಗಾಡಿ ಮಾಡ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಹೋಗೋಣ ನಡೀರಿ ಅಂತ ಎಲ್ಲರೂ ಬಂದ್ವಿ. ಬೆಳಗಿನ ಜನ ಬಂದಮೇಲೆ ನೈಟ್ ಸೋಮವಾರ ನೈಟ್ ನನ್ನ ತಮ್ಮ ಮನೆಗೆ ಬಂದ್ವಿ, ಮಂಗಳವಾರ ಇಲ್ಲಿಗೆ ಬಂದ್ವಿ. ಬಂದಮೇಲೆ ಇಲ್ಲಿ ಎಲ್ಲ ನನ್ನ ತಮ್ಮ ಬಂದು ಇಲ್ಲಿ ಸ್ವಾಮಿಗಳವ್ರ ಹತ್ರ ಎಲ್ಲ ನೋಡ್ಸಿದ್ವಿ. ಏನು ಈ ಥರ ಆಗಿದ್ದು, ತುಂಬ ಕಾಲೇ ಇರಲಿಲ್ಲ. ಅವಾಗ ದೇವಸ್ಥಾನಕ್ಕೆ ವಾಗ್ದಾನ ಇತ್ತು, ಪೂಜೆ ಎಲ್ಲ ಮಾಡಿಸಿದ್ರಿ, ಅಮ್ಮನ ಕೇಳಿದ್ರಿ. ನನ್ನ ಮಗನೇ ನಿತ್ ನಿಲ್ಲಿಸ್ದೆ, ನಿಂತ್ಕೊ ಅಂತ ಹಿಡ್ಕೊಂಬಂದು ನಿಂತ್ಕೊಂಡು ಕೇಳಿದ್ರಿ, ಅಮ್ಮ ಯಾಕಮ್ಮ ಈ ಥರ ಆಗಿದೆ ಅಂತ. ಅವಾಗ ಇಲ್ಲಿ ಬಂದು ಕಾಳಿಕ ಈ ಅಪ್ಪ ಹತ್ರ ನಿಂತ್ಕೊಂಡು, ದೊಡ್ಡ ಅಮ್ಮನ ಹತ್ರ ನಿಂತ್ಕೊಂಡು ಕೇಳ್ಕೊಂಡಾಗ ನಾನು ನಂಬಿ ನೀನು ನಿನ್ನ ಮಗನ ಇಲ್ಲಿ ಇಟ್ಕೊಂಡು ಒಂದು ಒಂಬತ್ತು ದಿನ ವ್ರತ ಮಾಡು, ನಾನು ಉಳಿಸ್ಕೊಡ್ತೀನಿ ಅಂದರು. ಆಯಿತು ಅಂತ ನನ್ನ ಮಗ ಆಯ್ತಮ್ಮ ಇರ್ತೀನಿ ಅಂತ ನಮ್ಮ ಮಗ ಒಪ್ಕೊಂಡ. ನಾವೆಲ್ಲ ಇಲ್ಲೇ ಇದ್ರಿ, ಹಂಗೆ ಏನೂ ಎತ್ಕೊಂಡಿಲ್ಲ ಬಂದ್ರಿ, ಹಂಗೆ ಎಲ್ಲ ಈ ದೇವಸ್ಥಾನದಲ್ಲೇ ನಮ್ಗೆ ಅನುಕೂಲ ಆಯಿತು. ಬಟ್ಟೆ ಕೂಡ ತಂದಿರಲಿಲ್ಲ ನಾವು, ಸುಮ್ಮನೆ ಪೂಜೆಗೆ ಅಂತ ಬಂದ್ರಿ, ಇಲ್ಲೇ ನಮಗೆಲ್ಲ ಅನುಕೂಲ ಮಾಡಿಕೊಟ್ರು ಸ್ವಾಮಿಗಳವರು. ನಮ್ಗೆ ಅಕ್ಕಪಕ್ಕದವರೆಲ್ಲ ಬಂದು ಎಲ್ಪ್ ಮಾಡಿ ಇಲ್ಲೇ ಮಗನ ಇಟ್ಕೊಂಡು ಒಂಬತ್ತು ದಿವಸ ಮಾಡಿದೆ, ಮೂರು ದಿವಸ ಇಟ್ಕೊಂಡೆ. ತುಂಬ ಸೀರಿಯಸ್ ಆಗೋದು, ಇನ್ನೇನು ಒದ್ದಾಡೋ ಥರ ಪರಿಸ್ಥಿತಿ ಬಂದ್ಬಿಟ್ಟ ನನ್ನ ಮಗ. ಅವಾಗ ಎಲ್ಲರೂ ಕರ್ಕೊಂಡೋಗಿ ಕರ್ಕೊಂಡೋಗು ಅಂದರು. ನಾನಂದೆ ಇಲ್ಲ, ಅಮ್ಮ ಹೇಳಿದಾಳೆ ಉಳಿಸ್ತೀನಿ ಅಂದರೆ, ಉಳಿಸ್ರೆ ಮನೆಗೆ ಕರ್ಕೊಂಡೋಗ್ತೀನಿ, ಸತ್ತೋದ್ರೆ ಇಲ್ಲೇ ಬಿಸಾಕ್ಬಿಟ್ಟು ಹೋಗ್ತೀನಿ ಅಂತ ನಾನು ಇಲ್ಲೇ ಕುತ್ಕೊಂಡ್ಬಿಟ್ಟೆ ಹತ್ಕೊಂಡು. ಆವಾಗ ಮೂರು ಸಾಯಂಕಾಲ ಅಷ್ಟೊತ್ಕ ಹುಷ್ ಸ್ವಲ್ಪ ಮಗ ಎದ್ದು ಕುತ್ಕೊಂಡಂಗದ, ದೇವ್ರ ಮುಂದೆನೇ ಹಾಕ್ಬಿಟ್ಟಿದೆ ನನ್ನ ಮಗನ್ನ. ಅವಾಗ ಎದ್ದು ನೋಡ್ದೆ, ಆಮೇಲೆ ಸ್ವಲ್ಪ ಎದ್ದು ಕುತ್ಕೊಂಡ, ಊಟ ತಿನ್ನಕ್ಕೆ ಆಗ್ತಿರ್ಲಿಲ್ಲ. ಅವಾಗ ಎದ್ಬಿಟ್ಟು ನೀರು ಕೊಡಮ್ಮ ಅಂದ್ರೆ ಸ್ವಲ್ಪ ಕೊಟ್ಟೆ. ಅವಾಗ ಕೊಟ್ಮೇಲೆ ನನಗೆ ಆಗ್ತಾನೇ ಇಲ್ಲ.
ಅವತ್ತು ನಮ್ಮ ಅಮ್ಮ ಇಲ್ಲಿ ಬಂದಮೇಲೆ ನನ್ನ ನಮ್ಮನ್ನ ಕೈ ಹಿಡಿದ್ಲು. ಅವತ್ತಿಂದ ನಾವು ಇವತ್ತವರೆಗೂ ಆ ಅಮ್ಮನ ಹೆಸ್ರು ಹೇಳ್ಕೊಂಡೆ ಊಟ ಮಾಡ್ತಾಯಿದ್ದೀವಿ. ಈ ಅಂಗಡಿ ವ್ಯಾಪಾರ ಚೆನ್ನಾಗಿ ಮಾಡು ಆಗ್ತೈತೆ, ಬಿಸ್ನೆಸ್ ಕೊಟ್ಟವಳಮ್ಮ. ಇವತ್ತು ಮಗನೂ ಅವನೇ ಡಬಲ್ ಸ್ಟೋರ್ ಅಂಗಡಿ ಇಟ್ಕೊಂಡು ಬಿಸ್ನೆಸ್ ಮಾಡೋಂಗೆ ನನ್ನ ಮಗನ ಉಳಿಸ್ಕೊಟ್ಟಿದ್ದಾರೆ. ಯಾವತ್ತು ನಾವು ಒಂದು ಹಬ್ಬ ಆಗಲಿ ಒಂದು ಫಂಕ್ಷನ್ ಆಗಲಿ ನಾವು ಇಂಥ ದಿನ ಬರಬೇಕು ದೇವಸ್ಥಾನಕ್ಕನ್ನಲ್ಲ, ನಮ್ಗೆ ಅನ್ಸ್ದಾಗೆಲ್ಲ ಬರ್ತಾನೆ ಇರ್ತೀವಿ. ಬಂದಾಗೆಲ್ಲ ನಮ್ಗೆ ಅನುಕೂಲ ಮಾಡಿಕೊಡ್ತಾನೆ ಇದ್ದಾಳೆ ಅಮ್ಮ. ಆದರೆ ನಂಬಿದ್ದೀನಿ, ನನಗೆ ಅವರೇ ತಂದೆ ತಾಯಿ ಸ್ಥಾನದಾಗಿದ್ದಾರೆ. ನಮ್ಮ ಮಗನ ಉಳಿಸ್ಕೊಟ್ಟು ನಮ್ಮನ್ನೆಲ್ಲ ಆರೋಗ್ಯ ಭಾಗ್ಯ ಕೊಟ್ಟು ನಮ್ಮನ್ನೆಲ್ಲ ಚೆನ್ನಾಗಿ ಇಟ್ಕೊಂಡು ಕಾಪಾಡ್ತಾವಳೆ ತಾಯಿ ನಮ್ಮಮ್ಮನು. ಅಷ್ಟೇ ಅವ್ರಿಗೆ ಒಂದು ಕೃತಜ್ಞತೆ.
ಇಲ್ಲಿ ಬನ್ನಿ, ಫಸ್ಟು ಒಂದು ಕ್ಷೇತ್ರ ಇದೆ, ಯಾರಿಗೂ ಅಷ್ಟು ಜನಕ್ಕೆ ಗೊತ್ತಿಲ್ಲ. ಬೆಂಗಳೂರಿಂದ ನಾವು ಬಂದಿದ್ದೀವಿ, ನಾವು ಇಲ್ಲಿ ಕೇಳ್ಕೊಂಡು ಬಂದು ಇವತ್ತು ನಮ್ಮ ಮಗನ್ನ ದುಡಿಯಂಗೆ ಮಾಡಿಕೊಟ್ಟವಳೆ ಅಂದರೆ ಆ ಅಮ್ಮನ ಚಿತ್ತ ಇದೆ ಇದೆ ಇಲ್ಲಿ ಒಂದು ಅದ್ಭುತಗಳು ಆಗ್ತಾ ಇದೆ, ಅದ್ಭುತಗಳು ಮಾಡ್ಕೊಡ್ತಾ ಇದ್ದಾಳೆ ತಾಯಿ ನಮ್ಮಮ್ಮ. ಬನ್ರಿ, ಬಂದು ನೋಡಿ ಕ್ಷೇತ್ರ. ಬೆಂಗಳೂರಿಂದ ಬಂಡಹಳ್ಳಿ ಅಂತ ಇಲ್ಲೊಂದು ಕ್ಷೇತ್ರ ಇದೆ. ಬ ಅಷ್ಟು ಬಂಡಹಳ್ಳಿ ಸ್ಟಾಪ್ ಇಲ್ಲ ಅಂದರೆ ಪೆರೆಸಂದ್ರದಲ್ಲಿ ಇಳ್ಕೊಂಡು ಒಂದು ಆಟೋದಲ್ಲಿ ಬಂದು ಪೂಜೆ ಮಾಡಿಕೊಂಡು ದರ್ಶನ ಊಟ ತಿಂಡಿಗೆ ಎಲ್ಲ ಅನುಕೂಲ ಐತೆ, ಏನು ಇದು ಮಾಡಂಗಿಲ್ಲ. ಬನ್ನಿ, ಬಂದು ಒಂದ್ಸತಿ ನೋಡ್ಕೊಂಡು ಹೋಗ್ರಿ, ಒಂದ್ಸತಿ ಬನ್ನಿ, ಅಮ್ಮನ ಮಹಿಮೆ ಆಶೀರ್ವಾದ ತಗೊಂಡು ಹೋಗಿ, ಗೊತ್ತಾಗುತ್ತೆ ನಿಮಗೆ. ಫಸ್ಟು ಏನು ಬೇಡ, ಬಂದೆ ಆ ಅಮ್ಮನ ಕ್ಷೇತ್ರದಲ್ಲಿ ನಿಂತ್ಕೊಂಡು ಒಂದ್ಸತಿ ಹೋದ್ರೆ ನಿಮಗೆ ಗೊತ್ತಾಗುತ್ತೆ ಆ ಅಮ್ಮನ ಶಕ್ತಿ ಎಂಥದ್ದು, ಪವಾಡ ಎಂಥದ್ದು ಅಂತ. ಬಂದು ನೋಡ್ಕೊಂಡು ಹೋಗ್ರಿ, ಬನ್ರಿ ಎಲ್ಲ ನಮ್ಮ ಥರ ಕಷ್ಟಾದಿಗಳವರೆಲ್ಲ ಬಂದು ನೋಡ್ಕೊಂಡು ಹೋಗ್ರಿ. ಅದ್ಭುತಗಳು ಮಾಡ್ತಾಳೆ ತಾಯಿ ನಮ್ಮಮ್ಮ. ನಮ್ದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ಕೈ ಹಿಡ್ದೆ ಎತ್ತುತ್ತಾರೆ ಹೊರ್ತು ಕೈ ಅಂತೂ ಬಿಡಲ್ಲ ತಾಯಿ ನಮ್ಮಮ್ಮನು.
ನಮ್ಮದು ಬಾಗಲೂರು ಹತ್ರ ಗೋಪಾಲ್ಪುರ ಅಂತ.
ನಮಗೆ ಈ ಕ್ಷೇತ್ರ ಎಲ್ಲಿದೆ ಅಂತ ಸಾಮಾನ್ಯ ಗೊತ್ತಿರಲ್ಲ. ನಾವು ತುಂಬ ಕಷ್ಟದಲ್ಲಿದ್ವಿ. ನಮ್ಮ ಹುಡುಗನ ಒಬ್ಬನಿಗೆ ಮದುವೆ ಮಾಡಬೇಕಾಗಿತ್ತು. ಅವನು ಜರ್ಮನಲ್ಲಿರೋದ್ರಿಂದ ಈ ಕಡೆ ಯಾರೂ ಹೆಣ್ಣು ಕೊಡ್ತಾ ಇರಲಿಲ್ಲ. ಭಾಳ ಕಷ್ಟಪಟ್ಟು ಇನ್ನೇನು ಮದುವೆ ಮಾಡೋ ಸ್ಟೇಜ್ ಇಲ್ಲ ಅವನಿಗೆ, ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ. ಈ ಕ್ಷೇತ್ರ ಯಾರೋ ಹೇಳಿದ್ರು. ಇಲ್ಲಿಗೆ ಬಂದು ನಾವು ಹರಕೆ ಮಾಡ್ಕೊಂಡು ಹೋದ್ಮೇಲೆ ಒಂದೇ ತಿಂಗಳಿಗೆ ಮದುವೆ ಮಾಡಿಬಿಟ್ಟೆ. ಮೂರು ತಿಂಗಳೊಳಗೆ ಮದುವೆ ಮಾಡಿದೆ. ಒಂದು ತಿಂಗಳಲ್ಲಿ ಹೆಣ್ಣು ಸೆಟ್ಟಾಯಿತು, ಮೂರು ತಿಂಗಳಲ್ಲಿ ಮದುವೆ ಮಾಡಿಬಿಟ್ಟೆ. ತಾಯಿ ಅಷ್ಟು ನಮಗೆ ಅನುಗ್ರಹ ಮಾಡಿದ್ಲು. ಇಲ್ಲಿ ಬಂದರೆ ಇಲ್ಲಿ ಭೂತಪ್ಪ, ನಾವೊಂದು ಚೀಟಿ ಬರೆದು ಹರಕೆ ಮಾಡ್ಕೊಂಡು ಹೋದಾಗ ಭೂತಪ್ಪನ ಮಹಿಮೆ ಭಾಳಷ್ಟಿದೆ. ನಾವು ಬಾಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ. ಭಕ್ತಾದಿಗಳು ಒಂದು ಸಾರಿ ಬಂದು ನಿಮ್ಮ ಕಷ್ಟ ಸುಖನ ದೇವರಲ್ಲಿ ಹರಕೆ ಮಾಡ್ಕೊಂಡು ಹೋದಾಗೆ ಅದರ ಮಹಿಮೆ ಏನು ಅಂತ ನಿಮಗೆ ಗೊತ್ತಾಗೋದು. ಆ ಭೂತಪ್ಪನು ನಿಮಗೆ ಭಾಳ ಭಾಳ ಅರ್ಜೆಂಟ್ ಅರ್ಜೆಂಟಾಗಿಯೇ ನಿಮಗೆ ಕಷ್ಟಗಳು ಬಗೆಹರಿಸ್ಕೊಡ್ತಾನೆ ಅಂತ ನಂಬಿಕೆ ಇದೆ. ನೀವು ಭಕ್ತಾದಿಗಳು ಬಂದು ಒಂದು ಸಾರಿ ಅದನ್ನು ಇಲ್ಲಿ ನೋಡಿದ್ರೆ ಮಾತ್ರ ಗೊತ್ತಾಗ್ತದೆ. ಇಲ್ಲಿ ಬಸಪ್ಪ ಅಂತ ಒಬ್ಬ ದೇವತೆ ಇದೆ ಅಂತ ನಮಗೂ ಹೇಳಿದರು. ಮೊನ್ನೆ ನಮ್ಮ ಊರಿಗೆ ಕರ್ಕೊಂಡೋಗಿ ನನ್ನ ಮನೆಗೆ, ಅದು ಊರು ಬಾಗಿಲಲ್ಲಿ ಬಿಟ್ಬಿಟ್ರೆ ಸೀದಾ ನಮ್ಮ ಇನ್ನೇನು ಭಕ್ತರು ಇರ್ತೀವೋ ಅವ್ರ ಮನೆಗೆ ಹೋಗುತ್ತೆ, ಯಾರೂ ಹಿಡ್ಕೊಳಂಗಿಲ್ಲ. ಅದು ಗ್ರಾನೈಟ್ ಇರಲಿ ಏನೇ ಇರಲಿ, ಆದಷ್ಟಿಗೆ ಅದು ಹತ್ತೋಗಿ ಮನೇಲಿ ಮಲ್ಕೊಂತದೆ. ಅದಾಗ ಅದು ಎದ್ದೇಳೋದೇ ಇಲ್ಲ. ಅದಕ್ಕೆ ಯಾವಾಗ ಸಮಾಧಾನ ಬರುತ್ತೋ ಅವಾಗ ಎದ್ದೇಳುತ್ತೆ. ನಾನು ಮೊನ್ನೆ ಕರ್ಕೊಂಡೋಗಿ ನಮ್ಮ ಮನೇಲಿ ಪೂಜೆ ಮಾಡಿಸ್ದಾಗಿಂದ ಇವತ್ತುವರೆಗೂ ನಾನು ಶಾಂತಿಯಿಂದ ನಿದ್ದೆ ಮಾಡ್ತೀನಿ. ತುಂಬ ಕಷ್ಟಗಳು ಬಗೆಹರಿದವು ನನಗೆ. ಭಕ್ತಾದಿಗಳು ಅದನ್ನು ಬಂದು ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಈ ಕ್ಷೇತ್ರ ಭಾಳ ಮಹಿಮೆ ಇದೆ. ಎಲ್ಲ ಭಕ್ತಾದಿಗಳು ಬನ್ನಿರಿ. ಚಿಕ್ಕಬಳ್ಳಾಪುರದಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಬಂದು ಒಂದು ಸಾರಿ ಹರಕೆ ಮಾಡ್ಕೊಂಡೋಗಿ. ತಾಯಿ ಮಹಿಮೆ ತುಂಬ ಚೆನ್ನಾಗಿದೆ.
ನಮ್ಮ ಹೆಸರು ನಾಗೇಶ್ ಅಂತ, ನಲ್ಲೇನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಾನು ತುಂಬ ಕಷ್ಟದಲ್ಲಿದ್ದೆ. ಯಾವುದೇ ಬೆಳೆ ಇಟ್ಟರೂ ಬೆಳೆ ಆಗ್ತಾ ಇರಲಿಲ್ಲ, ರೇಟ್ ಸಿಗ್ತಾ ಇರಲಿಲ್ಲ, ಏನು ತೊಂದರೆ, ಭಾಳ ತೊಂದರೆ ಸಿಕ್ಕಾಕೊಂಡಿದ್ದೆ. ಯಾರೋ ನಮ್ಮ ಸ್ನೇಹಿತರು ಭೀಮೇಶ್ ಅಂತೇಳಿ ಈ ಕ್ಷೇತ್ರಕ್ಕೆ ಆರು ವರ್ಷ ಆಯ್ತು ಬಂದು, ಆರು ವರ್ಷದಿಂದ ಬರ್ತಾಯಿದ್ದೀನಿ. ಬಂದು ಇಲ್ಲಿ ಕ್ಷೇತ್ರ ಪಾಲಕ ಭೂತಪ್ಪನ ಹತ್ರ ಒಂದು ಚೀಟಿ ಬರೆದು ನಾನು ಹರಕೆ ಕಟ್ಕೊಂಡು ಹೋಗಿ ನನ್ನ ಬೆಳೆ ಇಟ್ಟು ಮಾಡಿದೆ, ಚೆನ್ನಾಗಾಗಿದೆ. ತಾಯಿನೂ ಅಷ್ಟೇ ದೊಡ್ಡಮ್ಮ ಚೆನ್ನಾಗಿ ನಮಗೆ ಇದು ಮಾಡಿದ್ದಾರೆ.
ನಮ್ಮ ಹೆಸರು ಭೀಮೇಶ್ ಅಂತ. ನಮ್ಮದು ಗಟ್ಮಾನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು. ನಾವು ಕ್ಷೇತ್ರಕ್ಕೆ ಸುಮಾರು ಒಂದು ಐದಾರು ವರ್ಷದಿಂದ ಬರ್ತಾ ಇದ್ದೀವಿ. ಅಮ್ಮನವರ ಆಶೀರ್ವಾದ ಮತ್ತು ಈಗ ಕ್ಷೇತ್ರ ಪಾಲಕರ ಆಶೀರ್ವಾದದಿಂದ ನಾವು ಆರೋಗ್ಯವಾಗಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ನೆಲೆಸಿದೆ. ಸ್ವಾಮಿಗಳ ಅನುಗ್ರಹ ಚೆನ್ನಾಗಿದೆ. ಈ ಕ್ಷೇತ್ರದ ಸ್ವಾಮಿಗಳ ಕಾರ್ಯದರ್ಶಿಗಳಾದ ಜಯರಾಮ್ ಸ್ವಾಮಿಗಳ ಅನುಗ್ರಹ ಕೂಡ ನಮಗಿದೆ. ಹಾಗಾಗಿ ನಾವು ಬಂದು ಇಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ, ಮನೆಯಲ್ಲಿ ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ, ಒಂದು ಬೆಳೆ ಇಡಬೇಕಾದ್ರೂ ಕೂಡ ಅಮ್ಮನವರ ಒಂದು ಅಪ್ಪಣೆ ಮೇರೆಗೆ ಬೆಳೆ ಇಡ್ತಾಯಿದ್ದೀವಿ. ಅದೇ ರೀತಿ ಬೆಳೆ ಚೆನ್ನಾಗಾಗಿ ಒಂದು ರೇಟ್ ಆಗ್ಬೋದು, ಇನ್ನೊಂದು ಆಗ್ಬೋದು ಸಿಗ್ತಾಯಿದೆ. ಇಲ್ಲಿ ಬಂದು ಅಪ್ಪಣೆ ಮಾಡಿ ಅಪ್ಪ ಇಲ್ಲಿ ಅಮ್ಮನ ಅಪ್ಪಣೆ ತಗೊಂಡು ಅಪ್ಪನ ಅಪ್ಪಣೆ ತಗೊಂಡು ನಾವು ಮುಂದೆ ಕೆಲಸ ಏನೇ ಕೆಲಸ ಮಾಡಬೇಕಾದ್ರೂ, ಒಂದು ವಾಹನ ಖರೀದಿ ಮಾಡಬೇಕಾದ್ರೂ ಕೂಡ ಇಲ್ಲಿ ಅಪ್ಪಣೆ ತಗೊಂಡೇ ನಾವು ಮುಂದುವರಿಯೋದು.
ಹೌದು.
ನಾನು ಬೆಂಗಳೂರಿನಿಂದ ಬರ್ತಾಯಿದ್ದೀನಿ. ನಮ್ಮ ಹೆಸರು ಶಂಕರಮ್ಮ ಅಂತ. ನಾನು ಒಂದು ತ್ರೀ ಮೂರು ವರ್ಷದಿಂದ ತುಂಬ ಹುಷಾರಾಗಿ ಇರಲಿಲ್ಲ. ಎದ್ದು ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ನಾ ನನ್ನ ಪರಿಸ್ಥಿತಿ ಹಂಗಿತ್ತು. ಆಮೇಲೆ ನಮ್ಮ ಮನೆ ಹತ್ರ ಪದ್ಮ ರವಿ ಅಂತ ಇದ್ದರು. ಅವ್ರ ಹತ್ರ ಹೋಗಿ ಹೇಳಿದ್ದಾರೆ, ನಮ್ಮ ಯಜಮಾನ್ರು ಈ ಥರ ಇದೆ, ನಮ್ಮ ಹೆಂಡತಿಗೆ ಒಂದು ಮೂರು ವರ್ಷದಿಂದ ಅವ್ರಿಗೆ ಆಗ್ತಾಯಿಲ್ಲ, ಎದ್ದು ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಅಂತ. ಆಮೇಲೆ ಅವ್ರು ಹೇಳಿದರು, ಈ ಥರ ದೇವಸ್ಥಾನಕ್ಕೆ ಬನ್ನಿ ನಮ್ಮ ಜೊತೇಲಿ, ಬಂದರೆ ಅಲ್ಲಿ ಚೆನ್ನಾಗಿ ಆಗುತ್ತೆ ಅಂತ ಹೇಳಿದರು. ಆಮೇಲೆ ಸ್ವಾಮಿಯವ್ರಿಗೆ ಫೋನ್ ಮಾಡಿದರು. ಆವತ್ತೇ ಲಾಸ್ಟ್ ದಿವಸ ಇಲ್ಲಿ ದೇವ್ರಿಗೆ ಇದು ಮಾಡ್ತಾಯಿದ್ರು. ಆಮೇಲೆ ನಾನು ಬಂದೆ, ಸ್ವಾಮಿಯವರು ನೋಡಿಬಿಟ್ಟು ನನ್ನ ಎತ್ಕೊಂಡು ಬಂದರು. ಆ್ಯಕ್ಚುಲಿ ನನ್ನ ನಡೆಯೋದೇ ಇಲ್ಲ, ನನ್ನ ಎತ್ಕೊಂಡು ಬಂದರು. ಒಂದು ಮೂರು ದಿವಸಕ್ಕೆ ನಾನು ಇಷ್ಟು ಚೆನ್ನಾಗಿದ್ದೀನಂದರೆ ಅಷ್ಟು ಚೆನ್ನಾಗಿ ಆಗಿದ್ದೀನಿ.
ನನ್ನ ಹೆಸರು ವಿಶ್ವಾಸ್ ಅಂತ. ನಮ್ಮದು ಯಳವಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು. ನಾವು ಬಹಳ ಕಷ್ಟದಲ್ಲಿದ್ವಿ. ಆಮೇಲೆ ಇಲ್ಲಿ ಭೂತಪ್ಪ ಮತ್ತು ದೊಡ್ಡಮ್ಮ ದೇವಸ್ಥಾನಕ್ಕೆ ಬಂದಮೇಲೆ, ಹರಕೆ ಕಟ್ಟಿದ್ಮೇಲೆ ನಮ್ಮ ಬಿಸ್ನೆಸ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ನಮಗೇನೇ ಒಂದು ಕಾರ್ ಖರೀದಿ ಮಾಡಬೇಕು ಅಂದರೂ, ಏನು ಮಾಡಬೇಕಂದ್ರು ರೀಸೆಂಟಾಗಿ ಒಂದು ಐದು ತಿಂಗಳಾಯಿತು, ಅಪ್ಪನ ಆಜ್ಞೆಯಿಂದ ತೊಗೊಂಬಂದಿದ್ದೀನಿ. ಅಪ್ಪ ಎಲ್ಲ ನಡ್ಸ್ಕೊಂಡು ಹೋಗ್ತಾವನೆ. ನಮ್ಗೆ ಈ ಕ್ಷೇತ್ರಕ್ಕೆ ಬಂದಮೇಲೆ ಎಲ್ಲ ಒಳ್ಳೆಯದಾಗಿದೆ. ನೀವು ಬನ್ನಿ, ನೀವು ಕೇಳಿರಿ, ಎಲ್ಲ ನಿಮಗೂ ಒಳ್ಳೆಯದಾಗುತ್ತೆ.
ನನ್ನ ಹೆಸರು ಭವ್ಯ ಅಂತ, ವೆಂಕಟಗಿರಿ ಕೋಟೆ ನಮ್ಮದು. ನಾವು ತುಂಬ ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ತುಂಬ ಪ್ರಾಬ್ಲಮ್ಸಲ್ಲಿದ್ವಿ. ನಾನು ಅಮ್ಮನ ದರ್ಶನಕ್ಕೆ ಬಂದು ಹನ್ನೊಂದು ರೂಪಾಯಿ ಕಾಣಿಕೆ ಕಟ್ಕೊಂಡು ಹೋದ್ಮೇಲೆ ನಮ್ಮ ಕಷ್ಟಗಳೆಲ್ಲ ತೀರ್ತಾ ಬಂದಿದೆ. ನಾನು ನಾಲ್ಕು ವರ್ಷದಿಂದ ಸತತ ಬರ್ತಾನೆ ಇದ್ದೀನಿ. ಹನ್ನೊಂದು ರೂಪಾಯಿ ಮುಡುಕ್ಪಟ್ಕೊಂಡು ಹೋಗಿದ್ದೀನಿ ಅಂದರೆ ಏನೇ ಒಂದು ಕಷ್ಟ ಇದ್ದರೂ ಬಗೆಹರಿಸ್ಕೊಂಡು ಹೋಗಿದ್ದಾರೆ. ದಕ್ಷಿಣ ಕಾಳಿಕ ಅವ್ರಿಗೆ, ಅಮ್ಮನವ್ರಿಗೆ ಮೆಣಸಿನ್ಕಾಯಿ ಅನ್ನ ಹರಕೆ ಕಟ್ಕೊಂಡು ಹೋಗಿದ್ದೀನಿ. ಅದು ಕೂಡ ಏನೇ ಮಾಡಿದ್ರು ನನ್ನ ಕಷ್ಟ ಎಲ್ಲ ಬಗೆಹರಿಸ್ಕೊಂಬಂದೆ. ನಾನು ಇವತ್ತು ಇಷ್ಟು ಚೆನ್ನಾಗಿದ್ದೀನಿ ಅಂದರೆ ನಂಗೆ ನಮ್ಮಮ್ಮನೇ ಕಾರಣ.